ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅಂತ ಶ್ರೀ ಕ್ಷೇತ್ರ ಬಾಶೆಟ್ಟಲ್ಲಿ ಪ್ರತಿ ವಾರವೂ ನಿಮಗೆ ತಿಳಿಸುವಂತಹ ಕೆಲವು ಪ್ರಶ್ನೆಗಳಿಗೆ ಉತ್ತರವಾದಂತಹ ಚಿಂತನಾ ಮಂಥನ. ಅಂದರೆ ರಾಯರ ಚಿಂತನೆಗಳನ್ನ, ರಾಯರ ಬಗೆಗಿನ ಚಿಂತನೆಗಳನ್ನ, ಅನುಭವವನ್ನ, ಮತ್ತೆ ಕೆಲವಷ್ಟು ಸಂದೇಹಗಳು ಅವೆಲ್ಲವನ್ನ ಒಂದುಗೂಡಿಸಿ ನಾವು ಕೇಳುವಂತಹ ವಿಷಯವೇ ಓ ಚಿಂತನಾ ಮಂಥನ. ಪ್ರಮುಖವಾಗಿ ರಾಯರ ಚಿಂತನೆಯೇ ಈ ಚಿಂತನಾ ಮಂಥನ. ಅಂದ ಹಾಗೆ ಶ್ರೀ ಕ್ಷೇತ್ರದಲ್ಲಿ ಸುಮಾರು ನಾವು ಒಂದು ಇಪ್ಪತ್ತೈದರಿಂದ ಮೂವತ್ತು ಚಿಂತನೆಗಳಾಗಿದ್ವಿ ಅನ್ಕೊಂತೀವಿ. ಸೊ ಮತ್ತಷ್ಟು ಚಿಂತನೆಗಳಾಗ್ಲಿ, ಮತ್ತಷ್ಟು ಎಷ್ಟೋ ಜನಗಳಿಗೆ ಇದು ಉಪಯೋಗ ಆಗ್ಲಿ ಅಂತ ಕೇಳ್ಕೊಂತ ಈ ಒಂದು ಚಿಂತನಾ ಮಂಥನದಲ್ಲಿ ಪ್ರತಿಯೊಂದು ಸಲವೂ ಒಂದು ವಿಶೇಷವಾದಂತಹ ಪ್ರಶ್ನೆಯನ್ನ ತಂದು ನಾನು ಕೇಳುವಂತಹ ಸೌಭಾಗ್ಯ ರಾಯರು ನನಗೆ ಈ ಕ್ಷೇತ್ರದಲ್ಲಿ ಒದಗಿಸಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರಾದ ಮತ್ತು ಅವರ ಸಹಕಾರವನ್ನು ಬೇಕಿದೆ ಗುರುಾಚಾರ್ಯ ನಮಿಸ್ತೇನೆ. ಯಾಕಂದ್ರೆ ಎಲ್ಲರಿಗೂ ಈ ಒಂದು ಸಮಯ ಕೊಟ್ಟು ಬರುವಂತಹ ಮನೋಭಾವ ಇರೋದಿಲ್ಲ. ಆದ್ರೆ ಈ Rayarabhaktha ಚಾನೆಲ್ಗೋಸ್ಕರ ಅವರ ಒಂದು ಗುರುವಾರದ ಅತಿ ಬ್ಯುಸಿ ಶೆಡ್ಯೂಲ್ ಕೂಡ ನಮ್ಮನ್ನ ಕೂರಿಸಿ ನಮ್ಮ ಒಂದು ತುಂಬಾ ಸನಿಹವಾದಂತಹ ಸ್ನೇಹಿತರಂತೆ ನೋಡ್ಕೊಂಡು ಮತ್ತು ನಾವು ಕೇಳುವಂತಹ ಪ್ರಶ್ನೆಗಳಿಗೆ ಹೀಗಲ್ಲ ಹಾಗೆ ಅಂತೇಳಿ ಸುಲಲಿತವಾಗಿ ಸಂಪೂರ್ಣವಾಗಿ ಅವ್ರಿಗೆ ಏನ್ ತಿಳಿದಿದ್ಯೋ, ರಾಯರು ಏನ್ ನಡ್ಸ್ ಹೇಳ್ಸ್ತಾ ಇದಾರೋ ಅದನ್ನೆಲ್ಲ ಹೇಳ್ತಾ ಹೋಗ್ತಾ ಇದ್ದಾರೆ. అందుకే ಆ ಗುರುಗಳಿಗೆ ನಮಸ್ತೇನೆ. ಇವತ್ತಿನ ನಾನು ಪ್ರಶ್ನೆ ತಂದಿರೋದಂದ್ರೆ ಮುಖ್ಯವಾಗಿ ರಾಯರು ಪ್ರತಿಯೊಬ್ಬರಿಗೂ ಅನಸ್ ಅನುಗ್ರಹಿಸ್ತಾ ಇದ್ದಾರೆ, ಕೇಳೋದ್ನೆಲ್ಲ ಅನುಗ್ರಹಿಸ್ತಾ ಇದ್ದಾರೆ. ಇದು ಹೇಗ್ ಸಾಧ್ಯ ಅಂತ ಹೇಳಿ ನಾನು ಕೇಳುವಂತಹ ಒಂದು ಪ್ರಶ್ನೆಯಲ್ಲಿ ಹಲವು ರೀತಿಯ ಒಂದು ಪ್ರಶ್ನೆಗಳಿರುತ್ತೆ. ಮುಖ್ಯವಾಗಿ ಇದೊಂದು ಕೇಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇ ಸಮೋ ದೇವೋ ನ ಭೂತೋ ನ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮ್ಯಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣದೇವರು, ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ಕಾ ಬೃಂದಾವನ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರಮಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಅದರಲ್ಲೂ ವಿಶೇಷವಾಗಿ ನಮ್ಮನ್ನು ಕೇಳಿದ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ಆ ರಾಘವೇಂದ್ರ ಸ್ವಾಮಿಗಳಿಗೆ ಅವತಾರ ಮಾಡಿದ್ದೆ ಅದಕ್ಕೋಸ್ಕರ ಅಂತ ಕಲಿಯುಗದಲ್ಲಿ.
ಹೌದು.
ಕಲಿಯುಗದಲ್ಲಿ ಅವತಾರ ಮಾಡಿದ್ ಹೇಗೆ ಅವತಾರ ಮಾಡಿದ್ರು ಅಂತ ಹೇಳಿದ್ರೆ, ಅಂತ ಮಹಾನುಭಾವರು ವೆಂಕಟನಾಥನಾಗಿ ಅವತಾರ ಮಾಡಿದ್ರು ಅವರು ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳ ಅವತಾರದಲ್ಲೇ ಬಹಳ ವಿಶೇಷವಾಗಿರ್ತಕ್ಕಂಥ ಅರ್ಥಗಳು. ರಾಯರು ಇಂದಿನ ಜನ್ಮದಲ್ಲಿ ವ್ಯಾಸರಾಜರಾದಾಗ ರಾಘವೇಂದ್ರ ಸ್ವಾಮಿಗಳಾಗಿ ರಾಯರಾಗಿ ವೆಂಕಟನಾಥನೇ ರಾಘವೇಂದ್ರ ಸ್ವಾಮಿ ವಿಜೇಂದ್ರ ತೀರ್ಥರ ಶಿಷ್ಯರು ಸುಧೀಂದ್ರ ತೀರ್ಥರು, ಸುಧೀಂದ್ರ ತೀರ್ಥರ ಶಿಷ್ಯರು ರಾಘವೇಂದ್ರ ಸ್ವಾಮಿಗಳು. ಇಂತಹ ಮಹಾನುಭಾವರು ವಿಶೇಷವಾಗಿ ಅವತಾರ ಮಾಡಿದ್ರು. ಯಾಕೆ ಮಾಡಿದ್ದು ಅವತಾರವಾಗಿ? ಅದಕ್ಕೆ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟನಾಥ ಅವರ ಹೆಸರೇ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿರ್ತಕ್ಕಂಥದ್ದಲ್ವಾ. ಅದಕ್ಕೋಸ್ಕರವಾಗಿ ಭೂ ವೈಕುಂಠಪತಿಯಾಗಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪ ಎಲ್ಲ ಅವತಾರ ಮಾಡದ. ಅಲ್ಲೆಲ್ಲ ಋಷಿ ಮುನಿಗಳು ಪ್ರತಿಯೊಬ್ಬರು ದೇವಾನ ದೇವತೆಗಳು ಪ್ರತಿಯೊಬ್ಬರು ಅವತಾರ ಮಾಡಲೇಬೇಕು. ಅದೇ ರೀತಿಯಾಗಿ ಕಲಿಯುಗದಲ್ಲಿ ಎಲ್ಲರನ್ನೂ ಉದ್ಧಾರ ಮಾಡೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳಾಗಿ ಅವತಾರವನ್ನು ಮಾಡಿದರು. ಅದರಲ್ಲೂ ಬೇರೆ ಬೇರೆ ಅರ್ಥಗಳಿವೆ. ಏನಪ್ಪಾ ಅಂತ ಹೇಳಿದ್ರೆ, ಮಧ್ವಾಚಾರ್ಯ ಕಾಲ, ಮಧ್ವಾಚಾರ್ಯರು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಜಯತೀರ್ಥರು, ಮತ್ತೆ ಅಕ್ಷೋಭ್ಯ ತೀರ್ಥರು, ಈ ಎಲ್ಲ ಮಹಾನುಭಾವರು ಬರ್ತಾರೆ. ರಘೋತ್ತಮ ತೀರ್ಥರು, ವಿಜೇಂದ್ರ ತೀರ್ಥರು, ಸುಧೀಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿಗಳು, ಇವೆಲ್ಲ ಅವತಾರಗಳು. ಇವರೆಲ್ಲ ಇವರೆಲ್ಲ ದೇವಾನು ದೇವತೆಗಳು. ಹನುಮಂತ ಮಧ್ವಾಚಾರ್ಯರು ಸಾಕ್ಷಾತ್ ಹನುಮಂತ ದೇವರು, ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು.
ಹೌದು.
ಜಯತೀರ್ಥರು ಯಾರು? ಸಾಕ್ಷಾತ್ ಶೇಷದೇವರು, ನಾಗಪ್ಪನೇ ಅವತಾರ ಮಾಡಿದ್ರು. ರಘೋತ್ತಮ ತೀರ್ಥರು ಯಾರು? ಘಟೋದ್ಗಜ.
ಹ್ಮ್.
ಹಿಂಗೆ ಎಲ್ಲ ದೇವಾನು ದೇವತೆಗಳು ಅವತಾರವನ್ನು ಮಾಡ್ತಾರೆ. ಯಾಕೆ ಅವತಾರ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಭೂ ವೈಕುಂಠಪತಿಯಾಗಿರ್ತಕ್ಕಂಥ ಶ್ರೀನಿವಾಸ ದೇವರ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳ. ಅವನು ಭೂ ವೈಕುಂಠಪತಿಯವನು, ಸ್ವಯಂ ವ್ಯಕ್ತವಾಗಿ ನಿಂತಿರ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ಜನಗಳನ್ನ ಉದ್ಧಾರ ಮಾಡೋಕ್ಕೋಸ್ಕರವಾಗಿ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಉದ್ಧಾರ ಮಾಡೋಕ್ಕೋಸ್ಕರವಾಗಿ ಇವೆಲ್ಲ ಅವತಾರ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷದಾಗಿ ಅವತಾರ ಮಾಡಿರ್ತಕ್ಕಂಥವ್ರು ಯಾರು? ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಅವರಿಗೆ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ. ಕಾಮಧೇನು ಅಂದ್ರೆ ಏನು? ಸಾಕ್ಷಾತ್ ಹಸು, ಹಸು ಅಲ್ವಾ?
ಹೌದು.
ಹಸು, ಹಸುಗೆ ಮತ್ತೆ ಕರು ಇರುತ್ತೆ. ಹಸುಗೆ ನಾವೇನಾಗ್ತೀರಿ? ಹಾರನ, ಹುಲ್ಲು, ಬೇರೆ ಬೇರೆ ಅವತಾರಗಳು ಎಲ್ಲವೂ ಹಾಕ್ತೀರಿ ನಾವು.
ಹೌದು.
ಅದೆಲ್ಲ ಸ್ವೀಕಾರ ಮಾಡಿ ನಮ್ಗೇನು ಕೊಡುತ್ತದೋ?
ಹಾಲು.
ಹಾಲು, ಕ್ಷೀರವನ್ನು ಕೊಡುತ್ತದು. ಅದೇ ರೀತಿಯಾಗಿ ನಮ್ಮ ಗುರುಗಳ ಹತ್ರ ಹೋದಾಗ ಎಲ್ಲ ಕೆಟ್ಟ ಗುಣಗಳೆಲ್ಲ ತೆಗೆದುಕೊಂಡವರು ಒಳ್ಳೆ ಕ್ಷೀರವನ್ನು ಕೊಡ್ತಾರಂತವ್ರು ಅಲ್ವಾ? ಅದೇ ರೀತಿಯಾಗಿ ಅಂತ ಮಹಾನುಭಾವರು ಈ ಎಲ್ಲ ದೇವತೆಗಳು ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಯಾಕೆ ಈ ಅನುಗ್ರಹವನ್ನು ಮಾಡ್ತಾರೆ ಅಂದ್ರೆ, ಪ್ರಹ್ಲಾದರಾಜರಾದಾಗ ಸಾಕ್ಷಾತ್ ನರಸಿಂಹದೇವರು ಆಗಲೇ ಕೇಳಿದ್ರಂತೆ, ನಿನ್ನ ಕಲಿಯುಗದಲ್ಲಿ ನಿನ್ನ ಮೆರೆಸ್ತೀನಿ ಅಂತ ಹೇಳಿದ್ರಂತೆ. ಯಾರನ್ನ?
ಪ್ರಹ್ಲಾದರಾಜ.
ಪ್ರಹ್ಲಾದ ರಾಜರನ್ನ, ರಾಯನಲ್ಲ, ಪ್ರಹ್ಲಾದ ರಾಜನ ಮೆರೆಸ್ತೀನಿ ನಿನ್ನ ಅಂತ ಹೇಳಿದ. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಅವತಾರ ಆದಾಗ ಏಳ್ನೂರು ವರ್ಷ ಆಯುಸ್ಸು ರಾಘವೇಂದ್ರ ಸ್ವಾಮಿಗಳಿಗೆ. ಬೇರೆಯವರಿಗೆ ಯಾರಿಗೂ ಇಲ್ಲ. ಶ್ರೀಪಾದರಾಜರಿಗಾಗಿರ್ಬೋದು, ವ್ಯಾಸರಾಜರಿಗಾಗಿರ್ಬೋದು, ವಾದಿರಾಜರಿಗಾಗಿರ್ಬೋದು. ವಾದಿರಾಜ ನೂರ ಇಪ್ಪತ್ತು ವರ್ಷ ಆಯುಸ್ಸು. ಇಂಥ ಮಹಾನುಭಾವ ಗುರುಗಳಿಗೆ ಏಳ್ನೂರು ವರ್ಷ ಆಯುಸ್ಸು. ಏಳ್ನೂರು ವರ್ಷದಲ್ಲಿ ನಾನೂರ ಮೂರು ವರ್ಷಗಳಾಗಿದೆ ಈಗ. ಅಲ್ಲಿ ಬೃಂದಾವನಸ್ಥರಾಗಿ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದಾಗ ನಾನ್ನೂರ ಮೂರು ವರ್ಷ ಆಗಿತ್ತು ಅವ್ರಿಗೆ. ಇವಾಗ ಈಗ ನಾನ್ನೂರ ಮೂರು ವರ್ಷ ಆಗಿದೆ ಈಗ, ಅರ್ಥ ಆಯ್ತಾ? ಅದೇ ರೀತಿಯಾಗಿ ಇನ್ನ ಅವರಿಗೆ ಇನ್ನೂರು ಚಿಲ್ಲರೆ ಇದೆ ಇನ್ನು ಆ ಇದೆ ಇರೋದ್ರಿಂದ ಆ ಇದರಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬರನ್ನು ಉದ್ಧಾರ ಮಾಡ್ತಾ ಇರೋರು. ರಾಯರ ಮಂತ್ರಾಲಯದಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬರು ಉದ್ಧಾರ ಮಾಡ್ತಾ ಇರೋರು. ಅದಕ್ಕೆ ಹೇಳಿ ನರಸಿಂಹದೇವರು ಅವತಾರ ಮಾಡಿದಾಗ ಹೇಳಿದ್ರಂತ ಅವ್ರಿಗೆ, ನೀನ್ ಏನೇ ಕರಿ ಏನೇ ಮಾಡು, ನನ್ನ ಹತ್ರ ಯಾರು ಬರ್ತಾರೋ ಅದೆಲ್ಲ ಕರ್ಕೊಂಡ್ ಬರ್ತೀನಿ, ಎಲ್ಲಾರು ಉದ್ಧಾರ ಮಾಡ್ಬಿಟ್ಟಂದ್ರೆ. ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ, ಯಾವುದೇ ಎಂಬತ್ತು ನಾಲ್ಕು ಜೀವರಾಶಿಗಳಾಗಿರ್ಬೋದು, ಅದು ಯಾವುದೇ ಜೀವರಾಶಿಗಳಾಗಿರ್ಬೋದು, ಕಸು, ಕರು, ಮೈಕೆ, ಕುರಿ, ಪಕ್ಷಿಗಳು, ಯಾರು ಹೋಗ್ತಾರೆ ಗುರುಗಳ ಹತ್ರ ಹೋಗ್ತಾರೋ ಎಲ್ಲರೂ ಉದ್ಧಾರ ಮಾಡ್ಬಿಡ್ತಾರಂತವ್ರು.
ಅಂದ್ರೆ ಅವ್ರು ಕೇಳ್ಕೊಂಡಿದ್ರಲ್ಲ ನರಸಿಂಹಸ್ವಾಮಿ ಹತ್ರ ವರವನ್ನ ಕೇಳಿದಾಗ,
ನಾನು ಯಾರನ್ನ ಕರ್ಕೊಂಡ್ ಬರ್ತೀನಿ ಎಲ್ಲರೂ ಉದ್ಧಾರ ಮಾಡ್ಬೇಕು ಅಂದ್ಬಿಟ್ರು ಅವ್ರು. ನನ್ನ ಹೆಸರು ಯಾರು ಹೇಳ್ತಾರೋ ಉದ್ಧಾರ ಮಾಡ್ಬಿಡೋದು.
ಹೌದು
ಅದಕ್ಕೆ ರಾಯರ ಹೆಸರು ಯಾರು ಹೇಳ್ತಾರೋ ಅವ್ರನ್ನೆಲ್ಲ ಉದ್ಧಾರ ಮಾಡ್ತಾ ಅಂತಕ್ಕಂಥ ಆಗ್ತಾರೋ ಅಂತಹ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಕಾಮಧೇನು ಕಲ್ಪವೃಕ್ಷ ಅಂತಕ್ಕಂಥವ್ರು ಅವ್ರಿಗೆ. ಮತ್ತೆ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತಾರೆ. ಅಗಮ್ಯ ಮಹಿಮರವರು ಸಾಕ್ಷಾತ್ ಯಾರು? ಬ್ರಹ್ಮದೇವರ ಹೆಂಡತಿ ಬಂದು ವಿಶೇಷವಾಗಿ ಅವ್ರು ಕೂತಿದ್ದಾರೆ. ಆ ದರಿದ್ರ ಲಕ್ಷ್ಮಿ ಬಂದು ಕೂತಿದ್ದಾಳೆ. ಅವ್ರ ಜ್ಞಾನ ಉತ್ಪತ್ತಿ ಆಗ್ತಾ ಇಲ್ಲ, ಏನಪ್ಪಾ ಮಾಡೋದು ಅಂತ ಕೂತ್ಕೊಂಡಾಗ ಆ ಲಕ್ಷ್ಮೀದೇವಿನ ಬಾಯಲ್ಲಿ ಬಂದು ನಾಟ್ಯ ಆಡ್ಬಿಟ್ರಂತೆ. ಆಗ ಪರಿಮಳ ಗ್ರಂಥವನ್ನು ಉತ್ಪತ್ತಿ ಮಾಡಿದ್ರು. ಪರಿಮಳ ಆಗ್ಬಿಟ್ಟು ಪರಿಮಳಾಚಾರ್ಯರಾದ್ರು ಅವರು. ರಾಗಪ್ಪ ಅಂದ್ಬಿಟ್ರೆ ಸಾಕಂತೆ ರಾಘವೇಂದ್ರ ಸ್ವಾಮಿಗಳಿಗೆ. ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡ್ತಾರಂತವ್ರು. ರಾಗಪ್ಪ ಅಂದ್ರೆ ಸಾಕಂತೆ, ರಾಘವೇಂದ್ರ ಅನ್ನೋದೇ ಬೇಡ, ಹಿಂದಿನ ಕಾಲದ ರಾಗಪ್ಪ ಅಂದ್ರೆ ಸಾಕಂತೆ, ಅಂತ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತದಂತೆ. ಅದಕ್ಕೋಸ್ಕರವಾಗಿ ರಾಯರ ಹೆಸರೇ ಹೇಳಿ ಎಷ್ಟೋ ಜನ ಆಗಿರ್ಬೋದು, ಇಲ್ಲೇ ಅಂತಲ್ಲ, ಪ್ರತಿಯೊಬ್ಬರು ಅವ್ರ ಹೆಸರಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಬ್ರಾಹ್ಮಣರು ಬದುಕ್ತಾ ಇದ್ದಾರೆ, ಬೇರೆ ಜನರು ಬದುಕ್ತಾ ಇದ್ದಾರೆ. ರಾಯರಿಗೆಲ್ಲ ತಗೊಂಡೋಗಿ ಕೊಡ್ತಾನೇ ಇದಾರೆ ಅವರು, ಅಲ್ವಾ? ಕೊಡ್ತಾರೆ ಇಲ್ಲ?
ಹೌದು.
ಏನ್ ಬೇಕು ರಾಯರಿಗೆ ಇಲ್ಲ ಅನ್ನಲ್ಲ ಅವ್ರು, ಎಲ್ಲ ಕೊಡ್ ಮಾಡಿಸ್ಕೊಂತಾರೆ ಅವ್ರು. ಆಗ ಎಷ್ಟು ಬಡತನ ಇತ್ತು ಅವ್ರಿಗೆ, ಅಲ್ವಾ?
ಯಾಕಂದ್ರೆ ಕೊಟ್ಟಿ ಕೊಟ್ಟಿರೋದೇ ಅವರು
ಎಷ್ಟು ಬಡತನ ಇತ್ತು ರಾಯರು ಕೊಟ್ಟಿದ್ದು ಅನ್ನೋಕ್ಕೆ ಇಂಪಾರ್ಟೆಂಟ್.
ಹಾ
ಎಷ್ಟು ಬಡತನ ಇತ್ತು ರಾಯರಿಗೆ.
ಹೌದು.
ಈಗ ಎಷ್ಟು ಬೇಕು, ಯಾರಿಗೆ ಬೇಕು, ಏನು ಬೇಕು ಎಲ್ಲ ತಗೊಳ್ರಿ ಅನ್ಬಿಡು, ಎಲ್ಲ ನೀವು ತಗೊಳ್ರಿ. ಆದರೆ ನೀವು ತಗೊಳೋ ದೊಡ್ಡದಲ್ಲ, ಅದನ್ನ ಒಳ್ಳೆ ರೀತಿಯಾಗಿ ಉಪಯೋಗಿಸಿ ಅಂತ ರಾಯರು. ಒಳ್ಳೆ ಜ್ಞಾನ ಕೊಡಿ, ಯಾರಿಗೆ ಏನಿಲ್ಲ ಅದನ್ನ ಸಹಕಾರ ಮಾಡಿ, ಅವ್ರಿಗೆ ಉದ್ಧಾರ ಮಾಡ್ರಿ, ಅವ್ರನ್ನೂ ಕರ್ಕೊಂಡ್ ಮಾಡ್ರಿ ನನ್ನ ಹತ್ರ, ರಾಯರ ಹೆಸರು ಹೇಳ್ರಿ, ಅವ್ರನ್ನೂ ಉದ್ಧಾರ ಮಾಡ್ತೀನಿ ಅಂತ ಅವ್ರು.
ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು ವಿಶೇಷವಾಗಿ ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಾರಂತೆ. ಅದೇ ರೀತಿಯಾಗಿ
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅಂತ ಆಗುತ್ತೆ. ಆ ಆರಾಧನೆ ಸಮಯದಲ್ಲಿ ಮೂರು ದಿನಗಳ ಪ್ರಥಮ, ದ್ವಿತೀಯ, ತೃತೀಯ ಮೂರು ದಿನಗಳ ಕಾಲ ಅವರು ತಪಸ್ಸಲ್ಲಿ ಕೂತಿರ್ತಾರೆ ಯಾವಾಗ್ಲೂ. ಆ ತಪಸ್ಸಲ್ಲಿ ಕೂತಿದ್ರು ಹಾಗಿನ ಆ ಮೂರು ದಿನಗಳ ಕಾಲ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ, ಎಲ್ಲಿ ಮೃತಕಾ ಬೃಂದಾವನ ಆಗಿರ್ಬೋದು, ಬೇರೆ ಇನ್ನೊಂದು ಬೃಂದಾವನ ಆಗಿರ್ಬೋದು, ರಾಯರು ಯಾರು ಭಕ್ತಿಯಿಂದ ಕರೀತಾರೆ ಅವ್ರ ಮನೆಗೆ ಹೋಗಿ ದರ್ಶನ ಕೊಡ್ತಾರಂತವ್ರು. ದರ್ಶನ ಕೊಡು, ಉದ್ಧಾರ ಆಗೋ ನೀನು ಅಂತಾರಂತೆ. ಅವ್ರ ಹೆಸರು ಹೇಳಿ ಯಾರು ಊಟ ಹಾಕ್ತಾರೆ ಅವ್ರನ್ನೆಲ್ಲ ಉದ್ಧಾರ ಆಗ್ತಾರಂತೆ. ಅವತ್ತಿನ ದಿವಸ ಯಾರು ಊಟ ಮಾಡದೆ ಹೋಗ್ಕೊಡ್ದಂತೆ. ಯಾಕೆ ಊಟ ಮಾಡದೆ ಹೋಗ್ಕೊಡು ಅಂತ ಹೇಳಿದ್ರೆ, ನಮ್ಮ ಜೀವದಲ್ಲಿರ್ತಕ್ಕಂಥ, ದೇಹದಲ್ಲಿರ್ತಕ್ಕಂಥ ಇಂದ್ರಿಯಗಳೆಲ್ಲ ರಾಯರ ಹೆಸರು ಹೇಳ್ತಾ ಇರುತ್ತಂಥದ್ದು. ಇಂದ್ರಿಯಗಳು ಈ ದೇಹದಲ್ಲೆಲ್ಲ ಇಂದ್ರಿಯಗಳಿರುತ್ತೆ, ಅದೆಲ್ಲ ರಾಯರ ಹೆಸರು ಹೇಳುತ್ತಂತೆ, ಗುರುಗಳ ಹೆಸರು ಹೇಳ್ತಾ ಇರುತ್ತಂತೆ.
ಹೌದು.
ಆ ಹೆಸರು ಹೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ದೈತ್ರು ಇರ್ತಿರ್ತಾರೆ, ಒಳಗಡೆ ದೈತ್ರು ಇರ್ತಾರೆ. ಕೋಪ ಮನುಷ್ಯಂಗೆ ಉಪಕಾರ ತನ್ನ ಜೀವ ಕೋಪನೂ ಬರುತ್ತಂತೆ.
ಹೌದು.
ಆ ಕೋಪವನ್ನೆಲ್ಲ ತಾಮಸ್ಗುಣ ಕೊಡ್ತಾರಂತ ಅವ್ರು. ರಾಘವೇಂದ್ರ ಸ್ವಾಮಿ ಹತ್ರ ಹೋದಾಗ ಏನ್ ಕೊಡ್ತಾರೆ, ಕೋಪನೂ ತಾಮಸ್ಗುಣ ಆಗುತ್ತಂತೆ ಅಂತ ರಾಯರ ಹೆಸರು ಹೇಳಿದ್ರೆ. ಅದಕ್ಕೋಸ್ಕರವಾಗಿ ಈ ತಾಮಸ ಗುಣಗಳನ್ನು ಕೊಡ್ತಕ್ಕಂಥ ಆ ಪ್ರಸಾದ ರಾಯರ ಒಂದು ಭಕ್ತಿಯಿಂದ ದೇವರಿಗೆ ನೈವೇದ್ಯವನ್ನು ಮಾಡಿ, ಗುರುಗಳಿಗೆ ಅಸ್ತೋದಕವನ್ನು ಮಾಡಿ, ಅದನ್ನು ಸ್ವೀಕಾರವನ್ನು ಮಾಡಿದಾಗ ಆ ಇರ್ತಕ್ಕಂಥ ಇಂದ್ರಿಯಗಳೆಲ್ಲ ತಾಮಸ ಗುಣಗಳಾಗತ್ತಂತೆ, ಒಳ್ಳೆ ಜ್ಞಾನ ಸಂಪತ್ತು ಬರುತ್ತಂತೆ. ಅದಕ್ಕೋಸ್ಕರ ಭಗವಂತ ಕೇಳಬೇಕಂತೆ, ನಮಗೆ ಕೊಡ್ತೀಯೋ ಭಗವಂತ, ಒಳ್ಳೆ ಜ್ಞಾನ ಕೊಡು, ಸಾ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಈ ಲಿಂಗ ದೇಹ ಭಂಗವಾಗಲಿ ಅಂತ ಹೇಳ್ಬೇಕಂತೆ. ಈ ಲಿಂಗ ದೇಹದಲ್ಲಿರ್ತಕ್ಕಂಥ ಎಲ್ಲ ಭಂಗ ಆಗ್ಬೇಕಂತೆ. ಅದೇ ರೀತಿಯಾಗಿ ನಮ್ಮ ಗುರುಗಳು ಯಾರ ಹತ್ರ ಹೋಗ್ತೀರಾ, ಯಾರ ಹೆಸರು ಹೇಳ್ತೀರಾ, ಅಂಥವ್ನು ಇಂಥವ್ನು ಇಲ್ಲ. ಇವಾಗಿನ ದಿವಸ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಿಮ್ಗೆ ನಾನು ಇದನ್ನ. ಏನಪ್ಪಾ ಅಂತ ಹೇಳಿದ್ರೆ, ಯಾರೋ ಬಾರ್ ಮಾಡಿರ್ತಾನೆ, ಬಾರ್ ರಾಘವೇಂದ್ರ ಬಾರ್ ಅಂತ ಹಾಕಿರ್ತಾನೆ.
ಹೌದು.
ಇನ್ನೊಬ್ಬ ಬೇರೆ ಏನೋ ಮಾಡಿ ಶೇವಿಂಗ್ ಶಾಪ್ ಮಾಡಿರ್ತಾನೆ, ರಾಘವೇಂದ್ರ ಶೇವಿಂಗ್ ಶಾಪ್ ಅಂತ ಹಾಕಿರ್ತಾನೆ. ರಾಯರು ಅವನು ಒಳ್ಳೇದ್ ಮಾಡ್ಬೇಕು, ನಾವು ಅವನು ನಮ್ಗೆ ಮನುಷ್ಯ, ಅವನು ರಾಯರ ಹತ್ರ ಸೇವೆ ಮಾಡ್ತಾನೆ.
ಹೌದು.
ಅದಕ್ಕೋಸ್ಕರವಾಗಿ ಅಂಥವ್ರು ಇಂಥವ್ರು ಅಂತ ಏನಿಲ್ಲ, ಯಾರು ಬರ್ತಾರೆ ರಾಯರ ಅಂತ ಹೇಳ್ತಾರೆ, ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಯಾರು ಉದ್ಧಾರ ಮಾಡ್ತಾರೆ? ರಾಘವೇಂದ್ರ ಸ್ವಾಮಿ ಹತ್ರ ಹೋಗಿದ ತಕ್ಷಣ ರಾಯರು ಏನ್ ಮಾಡ್ತಾರೆ, ವಾಯುದೇವ್ರ ಹತ್ರ ಹೇಳ್ತಾರೆ ಹೋಗಿ, ವಾಯುದೇವರ ಹತ್ರ. ಯಾಕೆಂದ್ರೆ ರಾಯರ ಮಂತ್ರಾಲಯಕ್ಕೆ ನೀವು ಹೋಗಿದ್ರು ಏನೋ ಗೊತ್ತಿಲ್ಲ, ಮಂತ್ರಾಲಯಕ್ಕೆ ಹೋಗಿರೋರಿಗೆಲ್ಲ ವಿಷಯ ತಿಳಿಸ್ಕೊಬೇಕು ಅಂತಂದ್ರೆ ಮಂತ್ರಾಲಯದಲ್ಲಿ ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ ಅದು ಎದುರುಗಡೆ ಇರ್ತಕ್ಕಂಥದ್ದು ಮುಖ್ಯ ಪ್ರಾಣ ದೇವರು. ನೀವು ರಾಯರ ಹತ್ರ ಹೇಳ್ತಾ ಇರ್ತೀರ ನಮ್ಮ ಕಷ್ಟಗಳೆಲ್ಲ, ಆ ಕಷ್ಟ ಎಲ್ಲ ರಾಯರು ಕೇಳಿಸ್ಕೊಳ್ಳಲ್ಲ, ರಾಯರು ಕೇಳಿಸ್ಕೊಂಡು ಹಂಗೆ ಡೈರೆಕ್ಷನ್ ಅಲ್ಲೇ ವಾಯುದೇವರು ಇರ್ತಾರೆ, ವಾಯುದೇವ್ರ ಹತ್ರ ಹೇಳ್ತಾ ಇರ್ತಾರಂತೆ.
ಹೌದು
ಅಲ್ವಾ? ಈ ವಾಯುದೇವರಿಗೆ ರಾಯರಿಗೆ ಅಷ್ಟು ಲಿಂಕ್ ಅಂತೆ. ಅದಕ್ಕೋಸ್ಕರವಾಗಿ ಆ ಲಿಂಕ್ ಹೇಗಿರುತ್ತೆ ಅಂತಂದ್ರೆ ಒಂಥರ ವಜ್ರದಂತಿರುತ್ತಂತೆ. ವಜ್ರ, ಆ ವಜ್ರ ಹೇಗಿರುತ್ತೆ ಅಂದ್ರೆ ಇಬ್ರು ಒಂಥರ ವಜ್ರದಂಗೆ ಇರ್ತಾರಂತ ಅವ್ರು.
ಹ್ಮ್
ಅದಕ್ಕೆ ಆ ದಾಸರು ಹಂಗೆ ಹೇಳ್ತಾರೆ, ಬಂಡಿ ಹನ್ನವ ನುಂಗಿತು ಕೂಸು, ಬಕನ ಪ್ರಾಣವ ಹಿಂದಿತು ಕೂಸು, ಮಧ್ವ ಮತವನ್ನು ಧರಿಸಿ ಕೂಸು, ಮಧ್ವರಾಯರ ಹೆಸರಿನ ಕೂಸು, ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣರ ಕಂಡೀರ. ಆ ವಾಯುದೇವರು ಅಷ್ಟು ಅದ್ಭುತವಾಗಿರ್ತಕ್ಕಂಥವ್ರಂತವ್ರು. ಅದಕ್ಕೋಸ್ಕರವಾಗಿ ಎಲ್ಲ ವಾಯುದೇವರ ಹತ್ರ ಹೇಳ್ತಾರಂತೆ. ವಾಯುದೇವರು ಯಾರ ಹತ್ರ ಹೇಳ್ತಾರೆ? ಸಾಕ್ಷಾತ್ ಲಕ್ಷ್ಮೀದೇವಿ ಹತ್ರ ಹೇಳ್ತಾರಂತೆ. ಲಕ್ಷ್ಮೀದೇವಿ ಯಾರು ಹೇಳ್ತಾರೆ? ನರಸಿಂಹದೇವರು ಹೇಳ್ತಾರೆ, ನಾರಾಯಣಂಗೆ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ಎಲ್ಲ ಒಂದೊಂಥರ ಲಿಂಕ್ ಇದ್ದಂಗೆ ಇದು. ಅದಕ್ಕೋಸ್ಕರ RaghavendraSwamy ಎದುರುಗಡೆ ಮುಖ್ಯ ಪ್ರಾಣದೇವರಿಂದ ಅಷ್ಟು ಬಲವಾಗಿ ವಿಶೇಷವಾಗಿ ಅನುಗ್ರಹ ಮಾಡ್ತಾರಂತೆ. ಮತ್ತೆ ಅವರ ಪಕ್ಕದಲ್ಲಿ ವಾಗೀಂದ್ರ ತೀರ್ಥರು ಅಂತಿದ್ದಾರೆ. ಅಲ್ಲಿ ನಾವೆಲ್ಲ ಇವರು ಎಲ್ಲ ಹೇಳಿದಾಗ ಆ ಹೇಳ್ಬೇಕಂತ ವಾಗೀಂದ್ರ ತೀರ್ಥರು, ಗುರುಗಳೇ ನಾನು ಬಂದಿಲ್ಲ, ನಮ್ಮ ಗುರುಗಳೇ ಕರೆಸಿದ್ದಾರೆ, ಇಲ್ಲಿ ನಾನು ಬಂದಿದ್ದೀನಿ, ಏನೋ ನಿಮ್ಮ ಅನುಗ್ರಹದಿಂದ ನನ್ನ ಕಷ್ಟಗಳೆಲ್ಲ ಈ ಕಷ್ಟಗಳೆಲ್ಲ ಹೇಳ್ತಾ ಇದ್ದೀನಿ ನಿಮ್ಗೆ, ಈ ಕಷ್ಟವನ್ನ ಕೇಳಿ ನಿಮ್ಮ ಗುರುಗಳಾಗಿರ್ತಕ್ಕಂಥ ನಿಮ್ಮ ಗುರುಗಳಿಗೆ ರಾಯರಿಗೆ ಹೇಳಿ ನಮ್ಮ ನನಗೆಲ್ಲನೂ ಅನುಗ್ರಹ ಮಾಡಪ್ಪ ಅಂದಾಗ ಅವರೆಲ್ಲ ರಾತ್ರಿ ಹೇಳ್ತಾರಂತ ಅವ್ರಿಗೆ ಹೇಳಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ಬಿಡ್ತಾರಂತವ್ರು.
ಅವ್ರು ಒಪ್ಸ್ಲೇಬೇಕು ಅನ್ನೋದು.
ಆ ಪ್ರತಿದಿನ ಒಪ್ಪಿಸ್ತಾರಂತವ್ರು. ಯಾಕೆಂದ್ರೆ ಚಿತ್ರಗುಪ್ತ ಇದ್ದಂಗೆ ಅವರು. ಯಮಧರ್ಮರಾಜನಿಗೆ ಹೇಗೆ ಚಿತ್ರಗುಪ್ತ ಇರ್ತಾನೋ ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರಿಗೆ ಆ ಪಕ್ಕದಲ್ಲಿರ್ತಕ್ಕಂಥವ್ರು ಹಾಗಿಂದ ತೀರ್ಥರು ಪ್ರತಿದಿನ ಅವ್ರಿಗೆಲ್ಲ ವಿಶೇಷವಾಗಿ ಹೇಳ್ತಾರಂತ.
ಬಾಧ್ಯತೆ.
ಅಂತ ಗುರುಗಳು, ಆ ಗುರುಗಳು ಆ ಗುರುಗಳ ಸ್ಥಳಕ್ಕೆ ಹೋದಾಗ ಆ ಗುರುಗಳ ಅನುಗ್ರಹದಿಂದ, ನಮ್ಮ ರಾಯರ ಅನುಗ್ರಹದಿಂದ ಇರ್ತಕ್ಕಂಥ ಎಲ್ಲ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಏನೇ ಒಂದು ಕೇಳಿದ್ರು ಅವ್ರು ಯಾರು ಇಟ್ಕೊಳ್ಳಲ್ಲಂತವ್ರು. ನೀನು ಯಾರಿಗೆ ಏನು ಕೊಡ್ತೀಯ ಅದನ್ನೆಲ್ಲ ರಿಟರ್ನಬಲ್ ಅಂತದು, ರಿಟರ್ನಬಲ್.
ಹ್ಮ್
ಇವಾಗ ನಾನು ನಿಮ್ಗೆ ಏನೇ ಕೊಡ್ತೀನಿ, ರಾಯರ ಗುರುಗಳೇ ನಾನು ಕೊಡ್ತಾ ಇಲ್ಲ ಗುರುಗಳು ಅಂತ, ರಾಯರು ಏನು ಮಾಡಲ್ಲ ಅಂತವ್ರು, ಹತ್ತರಷ್ಟು ಕೊಟ್ಬಿಡ್ತಾನಂತ ನಮ್ಗೆ. ಅದಕ್ಕೋಸ್ಕರ ಏನೇ ಒಂದು ಕೆಲಸ ಮಾಡ್ಬೇಕಾದ್ರು ಭಗವಂತನಿಗೋಸ್ಕರ ಮಾಡಿದಾಗ ದೇವ್ರಿಗೆ ಅಭಿಷೇಕ ಆಗಲಿ, ಬೇರೆ ವಸ್ತ್ರ ಆಗಲಿ, ಹೂವು ಆಗಲಿ, ಅನ್ನದಾನ ಆಗಲಿ, ನಾವೇನೇ ಆಗಲಿ ಏನೇ ಮಾಡಿದಾಗ ಅದೆಲ್ಲ ರಿಟರ್ನಬಲ್ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ನೆನೆದು ಏನು ಕೆಲಸವನ್ನು ಮಾಡ್ತೀರಾ ಎಲ್ಲ ಕೆಲಸವು ಜಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರ್ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಮಸ್ಯೆ ಇರುತ್ತೆ, ಯಾರಿಗೆ ಕೆಲಸ ಸಿಗಲ್ಲ, ಬೇರೆ ಬೇರೆ ಸಮಸ್ಯೆಗಳಿರುತ್ತೆ, ಡೈವರ್ಸ್ಗಳ ಸಮಸ್ಯೆ ಇರುತ್ತೆ, ಗಂಡ ಹೆಂಡತಿ ಸಮಸ್ಯೆಗಳಿರುತ್ತೆ, ಬೇರೆ ಬೇರೆ ರೀತಿ ಯಾವ್ಯಾವೋ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಿಗೆಲ್ಲ ಪರಿಹಾರ ನಮ್ಮ ಗುರು ರಾಘವ. ಆ ಗುರುಗಳ ಹತ್ರ ಬಂದು ರಾಯರ ಸೇವೆಯನ್ನು ಮಾಡಿದಾಗ, ರಾಯರಿಗೆ ಅಭಿಷೇಕವನ್ನು ನೋಡಿದಾಗ, ರಾಯರಿಗೆ ಅಭಿಷೇಕವನ್ನು ಮಾಡಿಸಿ ಅಭಿಷೇಕ ನೋಡ್ಬೇಕಂತೆ. ಆ ನೋಡ್ತಾ ನೋಡ್ತಾ ನೋಡ್ತಾನೆ ಕಷ್ಟಗಳೇ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇದೆಲ್ಲ ಒಂದೊಂದಕ್ಕೆ ಒಂದೊಂದು ಲಿಂಕ್ ಇರುತ್ತೆ. ಹೇಗೆ ಜೇನುತುಪ್ಪ ಹಾಕಿದಾಗ ಯಾವ ರೀತಿ ಇರುತ್ತೆ ಭಗವಂತನಿಗೆ, ಮೊಸರು ಹಾಕಿದಾಗ ಯಾವ ರೀತಿ ಅನುಗ್ರಹ ಮಾಡ್ತಾನೆ, ಹಾಲು ಹಾಕಿದಾಗ ಯಾವ ರೀತಿ ಅನುಗ್ರಹ ಮಾಡ್ತಾನೆ, ತುಪ್ಪ ಹಾಕಿದಾಗ ಯಾವ ರೀತಿ ಅನುಗ್ರಹ ಮಾಡ್ತಾನೆ, ಹಣ್ಣುಗಳನ್ನ ಹಾಕಿದಾಗ ಯಾವ ರೀತಿ ಅನುಗ್ರಹ ಮಾಡ್ತಾನೆ, ಇದಕ್ಕೆಲ್ಲ ಒಂದೊಂದೊಂದು ಇರುತ್ತೆ. ರಾಯರ ಬೃಂದಾವನಕ್ಕೆ ಅಂದ್ರೆ ಬೃಂದಾವನಕ್ಕೊಂದೇ ಮಾಡದ ನಾವು, ಅದರ ಮೇಲೆ ಸಾಲಿಗ್ರಾಮವನ್ನು ಇಟ್ಟು, ನರಸಿಂಹದೇವರನ್ನಿಟ್ಟು, ಹನುಮಂತ ದೇವರನ್ನಿಟ್ಟು ಅಭಿಷೇಕವನ್ನು ಮಾಡಿದಾಗ ಆಗ ಬಲ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಯಾರು ರಾಯರನ್ನು ನಂಬುತ್ತೀರಾ, ಅವರಿಗೆಲ್ಲರಿಗೂ ಅನುಗ್ರಹ ಆಗುತ್ತೆ. ಆದರೆ ಇನ್ನೂ ಒಂದು ಪ್ರಶ್ನೆ ಅದರಲ್ಲಿ, ಮಂತ್ರಾಲಯಕ್ಕೆ ಹೋಗಿ ರಾಯರ ಸ್ಮರಣೆಯನ್ನು ಮಾಡಿದರೆ ನಮಗೆಲ್ಲ ಅನುಗ್ರಹ ಮಾಡಲ್ಲ ಭಗವಂತ. ಮನೆಯಲ್ಲಿ ತಂದೆ ತಾಯಿ ಇರ್ತಾರೆ, ಆ ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡಿ, ತಂದೆ ತಾಯಿ ಅನುಗ್ರಹವನ್ನು ಪಡೀರಿ. ಅವ್ರಿಗೆ ಬೈಯಕ್ಕೆ ಹೋಗ್ಕೂಡ್ದು, ಏನು ಕೇಳ್ತಾರೆಲ್ಲ ನಮಸ್ಕಾರ ಮಾಡ್ಬೇಕು. ಅವ್ರು ಬೈದ್ರು ಅಪ್ಪ ಆಯ್ತಪ್ಪ ಅನ್ಬೇಕು. ಅವ್ರನ್ನೇ ಹೊಡೆಯೋದು, ಅವ್ರನ್ನೇ ಬೈಯೋದು, ವಯಸ್ಸಾದ ತೊಗೊಂಡು ಎಲ್ಲೋ ಬೇರೆ ಕಡೆ ಹಾಕೋದು, ಅವೆಲ್ಲ ಮಾಡಿದ್ರೆ ಭಗವಂತ ಕ್ಷಮಿಸಲ್ಲ, ಇನ್ನೂ ಜಾಸ್ತಿ ಕಷ್ಟ ಕೊಟ್ಬಿಡ್ತಾನಂತವ್ನು. ಅದಕ್ಕೋಸ್ಕರವಾಗಿ ತಂದೆ ತಾಯಿಯ ಸೇವೆ, ನಮ್ಮ ಗುರುಗಳ ಸೇವೆಯನ್ನು ಮಾಡಿದಾಗ ಅದಕ್ಕೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಈ ತರ ಹೇಳ್ತಾರೆ. ಇವೆಲ್ಲ ವೇದಗಳೆಲ್ಲ ಬಹಳ ಸ ಇದೆಲ್ಲ ಅವೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥ ವೇದ. ಅದಕ್ಕೆ ಶಂಕರಾಚಾರ್ಯರು ವೇದಗಳನ್ನು ಮಾಡಿದಾಗ ಬಹಳ ಅದ್ಭುತವಾಗಿ ಮಾಡಿದ್ರು ಅವರು. ಶಂಕರಾಚಾರ್ಯರು ಸಾಮಾನ್ಯವರು, ಅವರು ಮಹಾನುಭಾವರು ಅವರೆಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಒಂದು ಸ್ಮರಣೆ, ನಮ್ಮ ರಾಯರ ಒಂದು ಸ್ಮರಣೆ ಎಲ್ಲರಿಗೂ ಅನುಗ್ರಹ ಆಗ್ಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರು ಯಾರು ಈ ಚಾನಲ್ ನೋಡ್ತಿರೋ ಆ ರಾಯರ ಭಕ್ತರಿಗೆಲ್ಲ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ, ಅವರ ಕಷ್ಟಗಳೆಲ್ಲ ಪರಿಹಾರ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಯಾವ ರೀತಿಯಾಗಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತೆಗೆದುಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ಹೀಗೆ ಅವರು ಪ್ರಹ್ಲಾದ ರಾಜರಿದ್ದಾಗ ಯಜ್ಞಗಳು ಯಾಗಾದಿಗಳನ್ನ ಮಾಡಿ ಪುಣ್ಯ ಅಂತ ಸಂಪಾದಿಸಿದಂತಹ ಆ ಪುಣ್ಯ ನಮ್ಗೆಲ್ಲರಿಗೂ ಅಲ್ಲಿ ದಾರಿ ಹೇರಿತಾ ಇದ್ದಾರೆ. ಈಗಲೂ ಕೂಡ ತಪಸ್ಸಿನಲ್ಲಿ ಕುಳಿತು ಎಷ್ಟೋ ಪುಣ್ಯವನ್ನ ಸಂಪಾದಿಸ್ಕೊಂತಾ ಇದ್ದಾರೆ. ಪ್ರತಿ ದಿನವೂ ಪ್ರತಿ ಕ್ಷಣವೂ ಅವರು ರಾಮನನ್ನ, ಕೃಷ್ಣನನ್ನ, ಜಪದಲ್ಲಿರೋದ್ರಿಂದ ಅವ್ರಿಗೆ ಪುಣ್ಯ ರಾಶಿ ಮತ್ತಷ್ಟು ಜಾಸ್ತಿ ಆಗ್ತಿದೆ. ಅದನ್ನ ಹೇಗ್ ಖರ್ಚು ಮಾಡ್ಬೇಕು, ಆದ್ರಿಂದ ಬಂದವ್ರಿಗೆಲ್ಲ ದಾರಿ ಎರಿತಾ ಇದ್ದಾರೆ. ಸೊ ಅಂತಹ ಗುರುಗಳು ಸಿಕ್ಕಿರೋದು ನಮ್ಗೆ ಆ ಜನ್ಮದ ಪುಣ್ಯ, ಅದನ್ನ ಉಪಯೋಗಿಸ್ಕೊಳ್ಳೋಣ. ಆದ್ರೂ ನಾವು ಭಕ್ತಿಯಿಂದ ಭಕ್ತಿಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ನಮಗೆ ಹತ್ತು ರೂಪಾಯಿ ಬಂದ್ರೆ ಒಂದು ರೂಪಾಯಿ ಸಹಾಯ ಮಾಡಿ ನಾವು ಅದನ್ನ ಗಳಿಸ್ಕೊಳ್ಳೋಣ ಅಂತೇಳಿ ಈ ಒಂದು ಚಿಂತನಾಮೃತ ಕಾರ್ಯಕ್ರಮ ನಂಬಿಸೋಣ ಅಂತೇಳಿ ಶ್ರೀ ಗುರು
ಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತಿ ಪೂಜ್ಯಾಯ ರಾಘವೇಂದ್ರಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಸತ್ಯಧರ್ಮದಾಯ
ಮಂತ್ರ ತಂತ್ರ ಸ್ವರ ವರ್ಣ ಲೋಪದೋಷ ಪ್ರಾಯಶ್ಚಿತ್ತರ್ಥಂ ನಾಮತ್ರಯ ಪ್ರಣಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಕಾವೇನ ವಾಚ ಮನಸೇಂದ್ರಿಯವ ಬುದ್ಧ್ಯಾತ್ಮನಾ ವಾ ಪ್ರಯುಸ್ಪವಾಪ ಕರೋಮಿ ಯಜ್ಞ ಸಕಲಂ ಪರಸ್ಮೈ ನಾರಾಯಣೇ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣ ಮಸ್ತು.
ಶ್ರೀ ಗುರುಭ್ಯೋ ನಮಃ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ದ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.